ಇದು ಮೋರೆ ನೀರು ಸರಿಯಾಗಿ ಹರಿದು ಹೋಗೋದಕ್ಕೆ ಆಗದೆ ಇರುವಂತಹ ಕಾರಣ ಈ ರೀತಿಯಾದಂತಹ ಆ, ಆ- ವ್ಯವಸ್ಥೆ ಆಗಿರುವಂತದ್ದು. ಅಂದ್ರೆ ಸರಿ ಸರಿಯಾಗಿ ಮೋರೆ ನೀರು ಹರಿದು ಹೋಗೋದಕ್ಕೆ ಸೂಕ್ತವಾದಂತಹ ಜಾಗ ಇಲ್ಲದೆ ಇರೋದಕ್ಕೆ ಈ ರೀತಿಯಾಗಿ ಮಿನಿ ಹೊಳೆ ರಸ್ತೆಯಲ್ಲೇ ನಿರ್ಮಾಣ ಆಗಿರುವಂತದ್ದು. ನಾನು ಸ್ಥಳೀಯರು ಕೂಡ ಇದ್ದಾರೆ, ಅವ್ರನ್ನ ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಎಷ್ಟು ಟೈಮಿಂದ ಈ ರಸ್ತೆ ಇದೇ ರೀತಿಯಾದಂತಹ ಪರಿಸ್ಥಿತಿ ಇದೆ, ಏನ್ ಹೇಳ್ತೀರಾ?
ಮೇಡಮ್, ಇದಕ್ಕೆಲ್ಲ ಈ ಜ- ಸರ್ಕಾರ ಮೊದಲನೇದಾಗಿ ಏನು ಮಣ್ಣ ತಿಂತಾ ಇದೆಯೋ ಮಣ್ಣು ತಿಂತಾ ಇದೆಯೋ, ಇಂಥದ್ದೆಲ್ಲ ಜನಗಳಿಗೆ ತೊಂದರೆ ಕೊಟ್ಕೊಂಡು ಇಷ್ಟೊಂದೆಲ್ಲ ನೋವು ಕೊಡಕ್ ಹೋಗ್ಬಾರ್ದು. ಅಲ್ಲ, ಸರ್ಕಾರಕ್ಕೆ ಓಟ್ಗಳು ಹಾಕೊಂಡು ನಾವು ಸರ್ಕಾರ ತಗೊಂಬ ನಿಲ್ಸೀವಿ. ಈ ಬ ಎರಡ್ ಸಾವಿರ ಯೋಜನೆ, ಫ್ರೀ ಯೋಜನೆ ಕೊಡ್ತಾರಲ್ಲ, ಅದನ್ನೆಲ್ಲ ಬಿಟ್ಬಿಟ್ಟು ಜನಗಳಿಗೆ ಒಳ್ಳೇದಾಗುವಂಥ ಕೆಲಸಗಳು ಮಾಡ್ಲಿ ಅಂತ ನಾನು ಪ್ರದೀಪ್ ನಾಯಕ್ ಅಂತೇಳಿ ಕರ್ನಾಟಕ ಕಾರ್ಮಿಕರ ವೇದಿಕೆ ರಾಜ್ಯಾಧ್ಯಕ್ಷರಾಗಿ ನಾನು ಸೋಷಿಯಲ್ ಸರ್ವಿಸಲ್ಲಿ ನಾನು ಮಾಡ್ತಾ ಇದ್ದೀನಿ ಮೇಡಮ್ ನಾನು.
ಇದು ಇಲ್ಲಿರುವಂತಹ ಜನರು ಕೂಡ ಹೇಳ್ತಾ ಇರುವಂತಹ ಮಾತು. ಇಡೀ ರಸ್ತೆಗೆ ರಸ್ತೆ ಸುಮಾರು ಎರಡು ಮೂರು ಕಿಲೋಮೀಟರ್ ವರೆಗೂ ಕೂಡ ಟ್ರಾಫಿಕ್ ಜಾಮ್ ಆಗಿರುವಂತಹ ಚಿತ್ರಣ ಈ ಭಾಗದಲ್ಲಿ ಕಾಣಸಿಗ್ತಾ ಇರುವಂತದ್ದು. ವಿಜಯ್.
ನ್ಯೂಸ್.